ಶಿಕ್ಷಣ ಕ್ಷೇತ್ರದೊಳಗೆ ವಿಶೇಷವಾಗಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಒಳಗಡೆ ಏನೆಲ್ಲ ಬದಲಾವಣೆ ಆಗ್ತಾ ಇದಾವ, ಅರ್ಹತಾ ಪರೀಕ್ಷೆ ಒಳಗೆ ಬದಲಾವಣೆ ಆಗುತ್ತಾ, ನಾಲ್ಕು ಹಂತದ ಪರೀಕ್ಷೆ ಇದು ನಿಜಾನ, ಹೈಸ್ಕೂಲ್ ಶಿಕ್ಷಕರಿಗೆ ನಿಜವಾಗ್ಲೂ ಟಿ ಇ ಟಿ ಬೇಕಾ, ಮತ್ತು N C T rules ಜಾರಿ ಮಾಡಿದೇನಾ ಅಥವಾ ಇಲ್ಲ, C B S C N C T ರೂಲ್ಸನ್ನು formulation ಮಾಡ್ತಾ ಇದೇನಾ, I T E P course ಬಗ್ಗೆ ಇರುವಂಥ ಮಾಹಿತಿ ಏನು, ಮತ್ತು ಇದ್ರ ಬಗ್ಗೆ ಎನ್ ಸಿ ಟಿ ಅವರು ಕೊಟ್ಟಂತಹ ಅಫಿಷಿಯಲ್ ಟ್ವೀಟ್ ಏನಾಗಿದೆ, ಇವತ್ತಿನ ಈ ವಿಷಯ ಎಲ್ಲ ವಿಷಯವನ್ನು ಇವತ್ತಿನ ಈ ಒಂದು ವಿಡಿಯೋದೊಳಗೆ ನೋಡ್ತಾ ಹೋಗೋಣ. ನೀವೇನಾದರೂ ಫಸ್ಟ್ ಟೈಮ್ Edu creativity ಗೆ ಭೇಟಿ ಕೊಡ್ತಾ ಇದ್ದರೆ, ಇನ್ನೂವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆತ್ಮೀಯರೇ, ಅರ್ಹತಾ ಪರೀಕ್ಷೆ ಒಳಗೆ ಬದಲಾವಣೆ ಆಗ್ತಾ ಇದೆನಾ? ಅಫ್ಕೋರ್ಸ್ ಅರ್ಹತಾ ಪರೀಕ್ಷೆ ಒಳಗೆ ಬದಲಾವಣೆ ಆಗ್ತಾ ಇದೆ. ಎಲ್ಲಿ ಬದಲಾವಣೆ ಆಗ್ತಾ ಇದೆ ಅಂತಂದರೆ ಸಿ ಟಿ ಇ ಟಿ ಕಡೆ ಬದಲಾವಣೆಗಳು ಆಗ್ತಾ ಇದಾವೆ. ಓಕೆ, ಮತ್ತು ನಾಲ್ಕು ಹಂತದ ಪರೀಕ್ಷೆ ಇದ್ರ ಬಗ್ಗೆ ಹೇಳ್ರಿ ಗುರುಗಳೇ ಅಂದಿದ್ರು. ನೋಡ್ರಿ, ನಾಲ್ಕು ಹಂತದ ಪರೀಕ್ಷೆ ಬಗ್ಗೆ ಈಗ ಆಲ್ರೆಡಿ ಸ್ಪಷ್ಟವಾದ ಮಾಹಿತಿಯನ್ನು ಎನ್ ಸಿ ಟಿ ಇ ಕೊಟ್ಟಿಲ್ಲ, ಎನ್ ಸಿ ಟಿ ಇ ಕೊಟ್ಟಿಲ್ಲ, National Council for Teacher Education ಕೊಟ್ಟಿಲ್ಲ. ಅದು ಕೊಟ್ಟ ಮೇಲೆ ಅದು ಕೊಟ್ಟ ಮೇಲೆ ಸಿ ಬಿ ಎಸ್ ಸಿ ಅವರು ಅವ್ರು ಏನು ಹೇಳ್ತಾರಲ್ಲ ಹಾಗೆ ಕಂಡಕ್ಟ್ ಮಾಡ್ತಾರೆ ಪರೀಕ್ಷೆನ. ಸಿ ಬಿ ಎಸ್ ಸಿದು ಕೆಲಸ ಏನು? ಪರೀಕ್ಷೆ, ಸಿ ಟಿ ಇ ಟಿ ಪರೀಕ್ಷೆಯನ್ನು ಕಂಡಕ್ಟ್ ಮಾಡೋದು ಪ್ರತಿ ವರ್ಷ ಎರಡು ಬಾರಿ, ಅದ್ರ ತಕ್ಕಂಗೆ ರಿಸಲ್ಟನ್ನು ಅನೌನ್ಸ್ಮೆಂಟ್ ಮಾಡೋದು, ಇದು ಅದರ ಕರ್ತವ್ಯ ಆಗಿದೆ. ಸೊ ಅವ್ರು ಏನು ಹೇಳ್ತಾ ಇದ್ದಾರೆ ನಾಲ್ಕು ಹಂತದ ಪರೀಕ್ಷೆ ಬಗ್ಗೆ, ಯಾರು C B N C T ಅವರು, ಇದು N C T has ruled out for four level test for teacher under Central Teacher Eligible Test before twenty twenty seven. ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೇಳರ ಒಳಗಾಗಿ ಅವ್ರು ಏನು ಮಾಡ್ತಾರೆ, ನಾಲ್ಕು ಹಂತದ ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ನಾಲ್ಕು ಹಂತದ ಪರೀಕ್ಷೆಗಳು ಯಾವ್ಯಾವ್ದು? ಮೊದಲಿಗೆ ಬಾಲವಾಟಿಕ ಓಕೆ ಅಂತ ಬರ್ತದೆ. ಇನ್ನು ಎರಡನೇದಾಗಿ ನಿಮಗೆಲ್ಲ ಗೊತ್ತಿದೆ, ಒನ್ ಟು ಫಿಫ್ತ್ ಬರ್ಬೋದು, ಇಲ್ಲ ಅಂತಂದರೆ ಅವರು ಒಂದರಿಂದ ಹಿಡ್ಕೊಂಡು ಬಾಲವಾಟಿಕ ಪ್ಲಸ್ ಫಿಫ್ತ್ ಮಾಡ್ಬೋದು. ಇನ್ನು ಮೂರನೇದಾಗಿ ಸಿಕ್ಸ್ ಟು ಏಯ್ತ್, ಓಕೆ. ಇನ್ನು ನಾಲ್ಕನೇದಾಗಿ ನೈನ್ತಿಂದ ಹಿಡ್ಕೊಂಡು ಟ್ವೆಲ್ತ್ವರೆಗೆ. ಓಕೆ, ಸೊ ಇದಕ್ಕೆ ನಾವು ಲೆವೆಲ್ ಫೋರ್ ಅಂತ ಹೇಳ್ತೀವಿ. ಮೊದಲನೇಗೆ level one, level two, level three, level four, ನಾಲ್ಕು ಹಂತದ ಪರೀಕ್ಷೆಗಳು ಆಗ್ತಾವ. ಹಾಗಾದರೆ ನಾಲ್ಕು ಹಂತದ ಪರೀಕ್ಷೆ ಇದೇ ವರ್ಷ ಜಾರಿ ಆಗುತ್ತಾ ಅಥವಾ ಇಪ್ಪತ್ತೇಳಕ್ಕೆ ಜಾರಿ ಆಗುತ್ತಾ ಅನ್ನೋದಾದರೆ ಇದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಓಕೆ ಎರಡು ಸಾವಿರದ ಇಪ್ಪತ್ತೇಳರೊಳಗೆ ಇಲ್ಲ. ದಯವಿಟ್ಟು ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸರ್, ಎಲ್ಲರೂ ಇದೇ ರೀತಿ ನೀವು ಹಿಂಗೆ ಅಂದರೆ ಎಲ್ಲರೂ ಬೇರೆ ಬೇರೆ ಹೇಳ್ತಾ ಇದ್ದಾರೆ, ಏನು ಸರ್ ನಿಮ್ಮದು ಅಂತಂದರೆ, ನೋಡಪ್ಪ ಹೇಳ್ತೀನಿ ನಾನು, ಇದ್ರ ಬಗ್ಗೆ ಅಫಿಷಿಯಲ್ ಆಗಿ ಯಾರೂ ಕೂಡ ಎಲ್ಲಿ ಮಾತಾಡಿಲ್ಲ. ಓಕೆ, ನ್ಯೂಸ್ ಪೇಪರ್ಸ್ ಒಳಗಡೆ ಬಂದಿದೆ ಮತ್ತು ಕೆಲವೊಂದಿಷ್ಟು ಇಂಟರ್ವ್ಯೂ ಒಳಗೆ ಬಂದಿದೆ, ಆ ಬಿಟ್ಟು ಅಫಿಷಿಯಲ್ ಒಳಗೆ ಯಾವುದು ನೋಟಿಫಿಕೇಷನ್ ಆಗಿಲ್ಲ. ಅಂದರೆ ಮುಂಬರುವಂತಹ ಸೂಚನೆ ಆಗ್ಬೋದು ಹೊರತು ಬೇರೆ ಏನಿಲ್ಲ. ಮುಂದಿನ ಪ್ರಶ್ನೆ ಬಂದುಬಿಟ್ಟು, ಈ ಏನು ಎರಡು ಸಾವಿರದ ಇಪ್ಪತ್ತೇಳರೊಳಗೆ ಅವರು ಏನು I T B P ಮುಖಾಂತರ ಇಂಟಿಗ್ರೇಟೆಡ್ ಟೀಚರ್ ಅದು ಒಂದು ಕೋರ್ಸ್ ಇದೆ, ನಿಮ್ಗೆ ಗೊತ್ತಿದೆ ಏನೋ ಇಲ್ಲ ಗೊತ್ತಿಲ್ಲ. ಆಫ್ಟರ್ ಪಿ ಯು ಸಿ ಆದಮೇಲೆ ಆಫ್ಟರ್ ಪಿ ಯು ಸಿ ಆದಮೇಲೆ ಯಾರಿಗೆ ಟೀಚರ್ ಏನು ಪ್ರೊಫೆಷನಿಗೆ ಹೋಗಬೇಕು ಅಂದ್ಕೊಳ್ತಿರಲ್ಲ ಅವ್ರಿಗೆ I T E ಮತ್ತು ಪಿ ಅಂತಿದೆ, ಇಂಟಿಗ್ರೇಟೆಡ್ ಟೀಚರ್ ಎಜುಕೇಷನ್ ಪ್ರೋಗ್ರಾಮ್ ಅಂತ. ಓಕೆ, ಇದು ಎಂಟ್ರೆನ್ಸ್ ಟೆಸ್ಟ್ ಮುಖಾಂತರ ಇದನ್ನು ಕಂಡಕ್ಟ್ ಮಾಡ್ತಾರೆ ನ್ಯಾಷನಲ್ ಲೆವೆಲ್ ಒಳಗೆ. ಓಕೆ, ಎಂಟ್ರೆನ್ಸ್ ಟೆಸ್ಟ್ ಇಲ್ಲಿ ನಿಮಗೆ ನಾಲ್ಕು ವರ್ಷದ ನಾಲ್ಕು ವರ್ಷದ ಡಿಗ್ರಿಯನ್ನು ಕೊಡಲಾಗ್ತದೆ. ಏನು ಡಿಗ್ರಿ ಕೊಡ್ತಾರೆ ಅಂತಂದರೆ ಬಿ ಎ ಬಿ ಎ ಜೊತೆಗೆ ಬಿ ಎಡ್ ಕೊಡ್ತಾರೆ. ಓಕೆ, ಅದ್ರ ಜೊತೆಗೆ ಬಿ ಎಸ್ ಸಿ ಜೊತೆಗೆ ಬಿ ಎಡ್ ಕೊಡ್ತಾರೆ, ಮತ್ತು ಅದ್ರ ಜೊತೆ ಜೊತೆಗೆ ಬಿ ಕಾಮ್ ಜೊತೆಗೆ ಬಿ ಕಾಮ್ ಜೊತೆಗೆ ಬಿ ಎಡ್ ಕೊಡ್ತಾರೆ. ಇದರಲ್ಲಿ ಹೆಚ್ಚಿಗೆ ಇರೋದು B A plus B Ed, B S C plus B Ed. ಭಾಳ ಲಿಮಿಟೆಡ್ ಸೀಟ್ಸ್ ಇರ್ತಾವೆ. ಇದಕ್ಕೆ ಎಂಟ್ರೆನ್ಸ್ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ನೀವು ಓಕೆ ನೀವು ಏನು ಗೂ ಸರ್ಚ್ ಇಂಜಿನ್ ಗೂಗಲಲ್ಲಿ ಹೋಗಿ I T E P okay I T E P notification ಅಂತ ಹೊಡೆದ್ರೆ ನಿಮಗೆ ಕ್ಲಿಯರ್ ಆಗಿ ಸಿಗ್ತದೆ. ಅದ್ರ ಬಗ್ಗೆ ಮಾಹಿತಿಯನ್ನು ನೀವು ಪಡ್ಕೊಳ್ತೀರಿ. ಮುಂದುವರೆದು ಮುಂದುವರೆದು ಇದರೊಳಗೆ ಕರ್ನಾಟಕದೊಳಗೆ ಏನಾದರೂ ಬದಲಾವಣೆ ಆಗ್ತದೆ, ಕರ್ನಾಟಕ ಟಿ ಇ ಟಿ ಒಳಗಡೆ ಇನ್ನೊಂದು ಹಂತದ ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತಾರೆ ಅನ್ನೋದಾದರೆ ಅಫ್ಕೋರ್ಸ್ ಮಾಡ್ತಾರೆ, ಬಟ್ ಇದೇ ವರ್ಷ ಕಂಡಕ್ಟ್ ಮಾಡ್ತಾರೆ ಅಂತ ನಾನು ಹೇಳಂಗಿಲ್ಲ. ಯಾಕೆ ಅಂತಂದರೆ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಮತ್ತು ಇಪ್ಪತ್ತೇಳರ ಒಂದು ಅವಧಿಯೊಳಗೆ ಬದಲಾವಣೆ ಆಗ್ತದೆ. ಬಟ್ ಇಪ್ಪತ್ತಾರೊಳಗೆ ಬದಲಾವಣೆ ಆಗೋದು ಬಹುತೇಕ ಏನು ಅಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗಾದರೆ ಈಗ ಎರಡು ಸಾವಿರದ ಇಪ್ಪತ್ತಾರಲ್ಲಿ ನಡೆಯುವಂಥ ಕರ್ನಾಟಕ ಟಿ ಇ ಟಿ ಕೇವಲ ಪೇಪರ್ ಒನ್ ಮತ್ತು ಪೇಪರ್ ಟೂ ಅನ್ನು ಹೊಂದಿರ್ತದೆ. ಮುಂದುವರೆದು ಏನಾದರೂ ಬದಲಾವಣೆ ಆದರೆ ಪೇಪರ್ ತ್ರೀ ಬರ್ಬೋದು. ಪೇಪರ್ ತ್ರೀ ಯಾರಿಗೆ? ಪೇಪರ್ ತ್ರೀ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ, I means high school ವಿದ್ ಶಿಕ್ಷಕರಾಗೋರಿಗೆ ಬರ್ತದೆ. ಕೆಲವೊಂದಿಷ್ಟು ರಾಜ್ಯದೊಳಗಡೆ ಹೈಸ್ಕೂಲ್ ಏನು ಶಿಕ್ಷಕರು ಆಗ್ಬೇಕಂತಿರ್ತಾರಲ್ಲ ಅವ್ರಿಗೆ ಅಲ್ಲಿ ಸೆಟ್ ಎಕ್ಸಾಮನ್ನು ಮ್ಯಾಂಡೇಟರಿ ಮಾಡಿದ್ದಾರೆ. ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಪರೀಕ್ಷೆಯನ್ನು ಮ್ಯಾಂಡೇಟರಿ ಮಾಡಿದ್ದಾರೆ. ಉದಾಹರಣೆ ತೆಗೆದುಕೊಂಡ್ರೆ ಕೇರಳದೊಳಗೆ ಮತ್ತು ತಮಿಳ್ನಾಡು ಒಳಗಡೆ ಅವ್ರು ಏನು ಮಾಡಿದ್ದಾರೆ ಅಂದರೆ ಹೈಸ್ಕೂಲ್ ಶಿಕ್ಷಕರಾಗಬೇಕಂತಂದರೆ M A plus B Ed. Okay, ಅದೇ ರೀತಿಯಾಗಿ ಅವ್ರಿಗೆ ಕೆ ಸೆಟ್ ಅಥವಾ ಏನು ಅವ್ರು ಹೇಳಿದ ಕೇರಳ ಸೆಟ್ ಮತ್ತು ಅದ್ರ ಜೊತೆಗೆ ಎನ್ ಸೆಟ್, ಓಕೆ, ಅಥವಾ ಟಿ ಸೆಟ್ ಅಂತಲೂ ಹೇಳ್ಬೋದು. It's a T SET, Tamil Nadu state eligibility test. So ಹಿಂಗೆ ಏನು ಮಾಡ್ತಾ ಇದ್ದಾರೆ ಅವರು, ಬದಲಾವಣೆಗಳನ್ನು ಮಾಡ್ತಾ ಇದ್ದಾರೆ. ಬಟ್ ಇದ್ರ ಬಗ್ಗೆ ಯಾವುದು ಕೂಡ ಸ್ಪಷ್ಟತೆ ಇಲ್ಲ. ಮತ್ತು ಈ ನಾಲ್ಕು ಹಂತದ ಪರೀಕ್ಷೆಯನ್ನು ಯಾಕೆ ಅವರು ಎರಡು ಸಾವಿರದ ಇಪ್ಪತ್ತೇಳರ ನಂತರ ಪ್ರಾರಂಭ ಮಾಡ್ತಾರೆ ಅನ್ನೋದಕ್ಕೆ ನಾನು ಒಂದಿಷ್ಟು ನಿಮಗೆ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ ಒಂದು I T E P ಕೋರ್ಸನ್ನು ಅವರು, ನಾ ಹೇಳಿಬಿಟ್ಟಿದ್ದೀನಿ already I T E P course. ಈ I T E P ಕೋರ್ಸನ್ನು already ಪ್ರಾರಂಭ ಮಾಡಿ ಒಂದು ಟೂ ಟೂ ಇಯರ್ಸ್ ಆಗಿ ಬಂತು. ಓಕೆ, ಸೊ ಆ ಬ್ಯಾಚ್ ಯಾವಾಗ ಹೊರಗೆ ಬರ್ತದೆ? ಟೂ ತೌಸಂಡ್ ಟ್ವೆಂಟಿ ಸೆವೆನ್ಗೆ ಹೊರಗೆ ಬರ್ತೈತಿ. ಓಕೆ, ಆಮೇಲೆ ಅವ್ರು ಏನು ಮಾಡ್ಬೋದು, ಪ್ರತಿಯೊಬ್ಬರು ಬಾಲವಾಟಿಕ ಜೊತೆಗೆ ಏನು ಮಾಡ್ಬೋದು, ಲೆವೆಲ್ ತ್ರೀವರೆಗೂ ಕೂಡ ಅಪ್ಲೈ ಮಾಡ್ಬೋದು. ಸೊ ಹೀಗಾಗಿ ಹೀಗಾಗಿ ಈಗ ಒಂದು ವೇಳೆ ಏನಾದರೂ ನಾಲ್ಕು ಲೆವೆಲ್ದು ಪರೀಕ್ಷೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರೆ ಅದಕ್ಕೆ ಬರೀಲಿಕ್ಕೆ ಕ್ಯಾಂಡಿಡೇಟ್ಸ್ಗಳೇ ಎಲಿಜಿಬಲ್ ಇಲ್ಲ. ಓಕೆ, ಹೀಗಾಗಿ ಈ ವಿಷಯವನ್ನು ಅವರು ಗಮನದಲ್ಲಿಟ್ಕೊಂಡು, ಓಕೆ, ಈ ವಿಷಯ ಗಮನ ಇಟ್ಕೊಂಡು ಅವರು they will going to conduct the exam two thousand twenty seven after ಅಂತ ಹೇಳ್ತೀವಿ. I hope ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ಇದು ಮತ್ತು ಅದರ ಜೊತೆ ಜೊತೆಗೆ ಇದನ್ನು ನಿಮಗೆ ನಾನು ನನ್ನ ಟೆಲಿಗ್ರಾಮ್ ಗ್ರೂಪ್ ಒಳಗೆ ಹಾಕಿರ್ತೇನೆ. ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗುವಂಥ ಲಿಂಕನ್ನು ಕೆಳಗಿನ ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ ಒಳಗೆ ಕೊಟ್ಟಿರ್ತೇನೆ. ನೀವು ಇದು ಏನು ಇಮೇಜ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಪಡ್ಕೊಳ್ಬಹುದು. ಇನ್ನೂ ಕೂಡ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕೇಳಬಹುದು. ಬಟ್ ಇಲ್ಲಿ ನಿಮಗೆ ಬೇಕಾಗಿರುವಂತಹದ್ದು ಏನಂತಂದರೆ, ಏನೋ ಒಂದು ಪರೀಕ್ಷೆಯನ್ನು ಬದಲಾವಣೆ ಮಾಡಲಿ, ಅದು ಸಿಲೆಬಸ್ ಆಗಿರ್ಬೋದು, ಅದು ಅರ್ಹತೆಗಳಾಗಿರ್ಬೋದು, ಬಟ್ ನಿಮಗಿರೋ ಸದ್ಯಕ್ಕೆ ಇರುವಂಥ ಅರ್ಹತೆ ಒಳಗಡೆ ನಾನು ಟಾಪ್ ನಂಬರ್ ಒನ್ ಬರ್ತೀನಿ ಅನ್ನುವಂಥ ಉದ್ದೇಶ ಇರಬೇಕಷ್ಟೆ. ಅದು ಬಿಟ್ಟು ಬೇರೆ ವಿಚಾರಗಳನ್ನು ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಯಾಕಂತಂದ್ರೆ ನಮ್ಮ ಸಮಾಜ ಹೆಂಗಿದೆ ಅಂತಂದರೆ ಪ್ರತಿಯೊಬ್ಬರೂ ಕೂಡ ಪ್ರತಿಯೊಬ್ಬರೂ ಕೂಡ ಬಹಳ ಅಂದರೆ ಬಹಳ ಋಣಾತ್ಮಕವಾಗಿ ಚಿಂತನೆ ಮಾಡುವಾಗಿ ಚಿಂತನೆ ಮಾಡೋರು ಬಹಳ ಕಡಿಮೆ. I hope ನನ್ನ ಮಾತು ನಿಮಗೆ ಸ್ವಲ್ಪ ಅರ್ಥ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಇಲ್ಲಿ ಬೇಕಾಗಿರೋದು ನಿಮ್ಮ ಕನ್ಸಿಸ್ಟೆನ್ಸಿ, ಡೆಡಿಕೇಶನ್ ಮತ್ತು ನಿಮ್ಮ ಪರ್ಸಿವರೆನ್ಸ್ ಬೇಕಾಗಿದೆ, ಹಾರ್ಡ್ ವರ್ಕ್ ಬೇಕಾಗಿದೆ. ಇದು ಬಿಟ್ಟು ಬೇರೆ ಏನೂ ಕೂಡ ಜಗತ್ತು ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ, ಮಾಡಲಿಕ್ಕೂ ಕೂಡ ಹೋಗೋದಿಲ್ಲ. ನೀವು ಕೂಡ ಮಾಡಬೇಡಿ ಅನ್ನೋದು ಉದ್ದೇಶ ನಂದು. ಏನೂ ಬದಲಾವಣೆಗಳಾಗಲಿ ಆಗುವುದಿಲ್ಲ ಒಳ್ಳೆಯದಕ್ಕೆ. ನಾವು ಮಾಡುವಂಥ ಕೆಲಸದೊಳಗೆ ಶ್ರದ್ಧೆ, ಭಕ್ತಿ, ವಿನಯಪೂರ್ವಕವಾಗಿ ಇದ್ರೆ ಯಾವುದೇ ಕೆಲಸವನ್ನು ನಾವು ಕಡಿಮೆ ಸಮಯದೊಳಗಡೆ ಮತ್ತು ಹೆಚ್ಚು ಶ್ರಮವನ್ನು ಪಡೆದ ನಾವು ಇಷ್ಟಪಟ್ಟು ಮಾಡಿದರೆ ವಿಜಯ ನಮ್ಮದಾಗ್ತದ ಮತ್ತು ಯಶಸ್ಸು ಅನ್ನೋದು ನಮ್ಮ ಕಾಲಿಗೆ ಬಂದು ತಲುಪ್ತದ ಅಂತ ನನ್ನ ಒಂದು ಮಾತುಗಳನ್ನು ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ನಮ್ಮ ಜಗತ್ತಿನೊಳಗಡೆ ಬಹಳ ಬೇಗನೆ ಶಾರ್ಟ್ಕಟ್ ಒಳಗಡೆ ಸಕ್ಸಸ್ ಆಗಬೇಕಂತ ಕಾಯ್ತಾ ಇರೋರು ಜನ ಕಡಿಮೆ ಇದ್ದಾರೆ. ನಾನು ಅರ್ಹತೆಯನ್ನು ಪಡ್ಕೊಳ್ತೀನಿ, ಯೋಗ್ಯತೆಯನ್ನು ಪಡ್ಕೊಳ್ತೀನಿ, ಯೋಗ್ಯತೆ ಬಂದ ಮೇಲೆ ನನಗೆ success is is in my hand ಅಂತ ನಾನು ಹೇಳ್ತೀನಿ. ಸೊ ಹಾಗೆ ನಮ್ಮಲ್ಲಿ ಎಷ್ಟು ಯೋಗ್ಯತೆಗಳದಾವೋ ಅನ್ನೋದನ್ನು ನಾವು ಚೆಕ್ ಮಾಡ್ಕೊಳ್ಳೋಣ, ನಾವು ತಿಳ್ಕೊಳ್ಳೋಣ, ತದನಂತರ ನಾವು ಇನ್ನೊಬ್ಬರಿಗೆ ಮಾತಾಡೋಣ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇವತ್ತಿನ ವಿಡಿಯೋ ಬಹಳ ತುಂಬ ಪರಿಣಾಮಕಾರಿಯಾಗಿ ನಾನು ಹೇಳಿದ್ದೀನಿ. ನಿಮ್ಮ ಸ್ನೇಹಿತರಿಗೆ ಇದು ಬಹಳ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಅವರಿಗೆ ಕೂಡ ಶೇರ್ ಮಾಡಿರಿ, ಅವರು ಇದನ್ನು ತಿಳ್ಕೊಳ್ಳೋಕ್ಕೆ ಮುಂದೆ ಬರ್ತಾರೆ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋಗಳು ಸಿಗೋಣ.